ಬಸವರಾಜ ಶಂಕರ ಬಿಜ್ಜರಗಿ ಬಿಜ್ಜರಗಿ ಸಮೂಹ ಸಂಸ್ಥೆಯ ಮೂಲಕ ಆಟೋಮೊಬೈಲ್ ವಲಯಕ್ಕೆ ಅನನ್ಯ ಕೊಡುಗೆ ನೀಡುತ್ತಿರುವ ಆಟೋಮೊಬೈಲ್ ಕ್ಷೇತ್ರದ ದಿಗ್ಗಜ ಎಂದೇ ಖ್ಯಾತಿವೆತ್ತ ಯಶಸ್ವಿ ಉದ್ಯಮಿ. ವಿಜಯಪುರದವರಾದ ಇವರು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ವಾಹನಗಳ ಸರ್ವಿಸ್ ಉದ್ಯಮವನ್ನ ಆರಂಭಿಸಿ ಒಂದೇ ವರ್ಷದಲ್ಲಿ ಖ್ಯಾತಿ ಗಳಿಸಿದ್ರು. ಬಳಿಕ ವಿಜಯಪುರದಲ್ಲಿ ವಾಹನಗಳ ಅಲೈನ್ಮೆಂಟ್ ಯಂತ್ರ, ಮೊದಲ emission testing centre, Tata passenger ಕಾರುಗಳ ಸರ್ವಿಸ್ ಸೆಂಟರ್, ಜಮಖಂಡಿಯಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ಟಾಟಾ ಪ್ಯಾಸೆಂಜರ್ ಕಾರುಗಳ ಮಾರಾಟ ಮತ್ತು ಸರ್ವಿಸ್ ಸ್ಟೇಷನ್ ಆರಂಭಿಸಿ ಸಾವಿರಾರು ಮಂದಿಗೆ ಉದ್ಯೋಗ ಕಲ್ಪಿಸಿದ್ರು. ಎರಡು ಸಾವಿರದ ಹತ್ತರಲ್ಲಿ ಟಾಟಾ ಪ್ಯಾಸೆಂಜರ್ ಕಾರು ಮತ್ತು ಸರ್ವಿಸ್ ಸ್ಟೇಷನ್ ಅನ್ನ ಬಾಗಲಕೋಟೆಯಲ್ಲೂ ತೆರೆದ್ರು. ಮುಧೋಳದಲ್ಲಿ ಬಜಾಜ್ ಬೈಕ್ನ ಮಾರಾಟ ಔಟ್ಲೆಟ್ ತೆರೆದು ಆಟೋಮೊಬೈಲ್ ಕ್ಷೇತ್ರದಲ್ಲಿ ಮಿನುಗುತ್ತಿದ್ದಾರೆ. ಅಷ್ಟೇ ಅಲ್ಲದೆ ರಾಜು ಬಿಜ್ಜರಗಿಯವರು ರೋಟರಿ ಸಂಸ್ಥೆಯನ್ನ ಸೇರಿ ತಮ್ಮ ಕೈಲಾದ ಸಮಾಜ ಸೇವೆಗೆ ಮುಂದಾಗಿದ್ದಾರೆ. ವಿಜಯಪುರ ಆಟೋಮೊಬೈಲ್ ಡೀಲರ್ಸ್ ಅಸೋಸಿಯೇಷನ್ನ ಉಪಾಧ್ಯಕ್ಷರಾಗಿ, ಎಂಎಂಇ ಸೋಲಿಯೋ ಎಕನಾಮಿಕ್ಸ್ ಅಸೋಸಿಯೇಷನ್ ವಿಜಯಪುರದ ಕಾರ್ಯದರ್ಶಿಯಾಗಿ, ಸ್ವದೇಶಿ ಸುರಕ್ಷಾ ಅಭಿಯಾನ ವಿಜಯಪುರದ ನಿರ್ದೇಶಕರಾಗಿ, ವಿಜಯಪುರ ಗ್ರಾಮೀಣ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾಗಿ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಆಟೋಮೊಬೈಲ್ ವಲಯದಲ್ಲಿ ಅಪ್ರತಿಮ ಸಾಧನೆಗೈಯುತ್ತಿರುವ ಬಸವರಾಜ್ ಶಂಕರ ಬಿಜ್ಜರಗಿ ಅವರ ಸೇವೆಗೆ ಈ ಬಾರಿಯ ಪ್ರತಿಷ್ಠಿತ Vijayaratna international award ನೀಡಿ ಗೌರವಿಸಲಾಗುತ್ತಿದೆ.